दिन है, सबको मुबारकबाद देता हूँ। स्टेज पर सब हमारे लीडर्स हैं, सामने भी हमारे लीडर्स हैं, हर बार आते हैं, हर बार आते रहना। ये टीपू सुल्तान जयंती हमें करने का चाहे करते रहेंगे, टीपू सुल्तान भी करेंगे। महाबरी साहब बोले सरकार बस हमें बसो जयंती भी करते हैं, अम्बेडकर जयंती भी करते हैं, हर एक करते हैं। हमें एक गद्दार बोलता है, बीजेपी काड़े सो गद्दार बोलता है, और रोड में आगे मसूतीदೊಳಗೆ ನಮಾಜ್ ಬೀಳ್ತಾರೆ. एक खरगे साहब है, वो आर एस एस रैली को क्या उन्होंने बैन करे थे, कोर्ट में गए थे, और हेंग मारतार वो उनको छोड़ को लेकर को यहाँ इसमें ये मुसलमान रोड पर नमाज पढ़ते हैं, रोड पर मस्जिद बनाते हैं, वैसा हमें रोड पर नमाज नहीं पढ़ते, पाक जगह रहा तो नमाज पढ़ते हैं, मस्जिद भी स्वंत जगह रहा तो मस्जिद बनाते हैं। एक बीजेपी से उकाड़ को सटे सौ एम एल ए बोलता है, उसे दूसरी बात करने नहीं आता, उन्हें किधर से भी लेकर आता है, मुसलमान लाख बात है। वो बोले थे कौन, खड़गे साहब, प्रियंका खड़गे, उनको जवाब देना था हमने। एक आठ दिन पहले उन्होंने बात करें, जब हमने आठ दिन पहले हमने बात करने का नहीं आता, हमारे अम्मा उन्होंने गुजरे थे कर को नहीं मैं प्रेस करने वाला था। ನಿನ್ ಬಲ್ಲಿ ದಮ್ಮಿದ್ರ ಅವ್ರ ಕ್ವಾಂಟರ್ ಮಾಡ, ಮುಸಲ್ರು ಕೌಂಟರ್ ಮಾಡೋದು ಹರ್ಕತ್ತಿಲ್ಲ. ಮುಸಲ್ರು ಸ್ವಂತ ಮಸೂತಿ ಜಾಗ ಇದ್ರೆ ನಮಾಜ್ ಬಿಡ್ತಾರೆ, ಸ್ವಚ್ಛ ಜಾಗ ಇದ್ರೆ ನಮಾಜ್ ಬಿಡ್ತಾರೆ, ಮತ್ತ ಜಾಗ ಅಲ್ಲೇ ಬಿಟ್ಟು ಹೋಗ್ತಾರೆ, ಕಬ್ಜಾ ಮಾಡಂಗಿಲ್ಲ ನಾವು. ये एम एल ए को दूसरे बात ना करने नहीं आता, उन्हें पीर पिरा को राजकीय के बारे में, वोट के बारे में करता है। उन्हें क्या मुसलमाना को बोलना करने बोलता है, मैं वोट लेना मेरे पीछे हिंदू आना कर करता, कौन उसके पीछे जाते नहीं करते नहीं। हमारे टीपू सुल्तान साहब कहा कयामत तक रहते हैं, कौन क्या बोले तो कौन कौन क्या बोले तो टीपू सुल्तान साहब हमारे हिंदू मुसलमान सिख ईसाई सबके भी दिल में है, दिल में से कौन काट सकते नहीं। उनके वास्ते हर बार करेंगे, करते रहेंगे, परमिशन भी मांगेंगे, एक रैली करने की परमिशन मांगेंगे इंशाल्लाह।
ಸುಲ್ತಾನ್ ಅವರಿಗೆ, ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಅವರಿಗೆ. ಬಂಧುಗಳೇ, ನಾನು ಯಾಕೆ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಅಂತಂದೆ ಅಂದ್ರೆ, ನಾನು ಸಣ್ಣವನಿದ್ದಾಗ ಓದಿರ್ತಕ್ಕಂಥದ್ದು ಅದೇ. ನಾನು ಪುಸ್ತಕದಲ್ಲಿ ಓದಬೇಕಾದ್ರೆ ಮೈಸೂರಿನ ಹುಲಿ ಅಂತಕ್ಕಂಥದ್ದನ್ನು ಓದಿದೆ. ಆದ್ರೆ ಈಗಿರ್ತಕ್ಕಂಥ ವ್ಯವಸ್ಥೆ ಒಳಗಿರ್ತಕ್ಕಂಥ ಆರ್ ಎಸ್ ಎಸ್ ಮನುವಾದಿಗಳು ಅದನ್ನ ತಿರುಚಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಟಿಪ್ಪು ಸುಲ್ತಾನ್ ಅವರ ಇತಿಹಾಸವನ್ನ ಮತ್ತೆ ಅವರೇನಪ್ಪಾ ಅಂತಂದ್ರೆ ಅವರಿಗೆ ಮಸಿ ಬೆಳಿಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಇದು ಏನಪ್ಪಾ ಅಂತಂದ್ರೆ ಸೂರ್ಯನಿಗೆ ಉಗುಳಲಿಕ್ಕೆ ಅಥವಾ ಸೂರ್ಯನಿಗೆ ಒಂದು ಮರೆ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಒಂದು ಕಪ್ಪು ಬಟ್ಟೆ ಅಷ್ಟೇ ಅದು. ಅದರಿಂದ ಏನು ಮರೆಮಾಚಕ್ ಆಗಲ್ಲ, ಇತಿಹಾಸದ ಬೆಳಕಿಗೆ ಇವ್ರೇನು ಮಾಡಕ್ ಆಗಲ್ಲ ಅಂತಕ್ಕಂಥದ್ದು ಈಗಾಗಲೇ ಜಗತ್ ಜಾಹೀರಾಗಿದೆ. ಕರ್ನಾಟಕ ಸರ್ಕಾರದವರು ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನ ಸರ್ಕಾರದಿಂದ ಆಚರಣೆ ಮಾಡಬೇಕು ಅಂದಾಗ ಈ ನರಿಗಳು, ಗುಳ್ಳೆ ನರಿಗಳು ಅಂದ್ರೆ ಟಿಪ್ಪು ಸುಲ್ತಾನ್ ಅವರ ಕಾಲದಲ್ಲಿ ಈ ದೇಶದ್ರೋಹ ಚಟುವಟಿಕೆಯಲ್ಲಿ ತೊಡಗಿಕೊಂಡಿರ್ತಕ್ಕಂತಹ ಒಂದು ಗುಂಪು ಮತ್ತೆ ಜಾಗೃತರಾಗಿ ಈ ಸಂದರ್ಭದಲ್ಲಿ ಅವರ ಇತಿಹಾಸವೇನಾದರೂ ಜನರಿಗೆ ತಿಳಿದ್ರೆ ಅಥವಾ ಜನರೇನಾದರೂ ಜಾಗೃತರಾದರೆ ನಮ್ಮ ಬಣ್ಣ ಬಯಲಾಗ್ತದೆ, ಈ ದೇಶದ ಇತಿಹಾಸ ಜನರಿಗೆ ತಿಳಿಬಾರ್ದು ಅನ್ನೋ ಕಾರಣಕ್ಕಾಗಿ ಅವ್ರೇನ್ ಮಾಡಿದ್ರಪ್ಪ ಅಂತಂದ್ರೆ ಅದನ್ನ ಹಿಂದೆ ತೆಗೆದುಕೊಳ್ಳಿಕ್ಕೆ ಒತ್ತಡ ಹಾಕಿದ್ರು. ಸರ್ಕಾರದ ವಿರುದ್ಧ ಜನಾಭಿಪ್ರಾಯವನ್ನ ರೂಪಿಸುವಲ್ಲಿ ಅವರೆಲ್ಲರೂ ಕೂಡ ಸಕ್ಸಸ್ ಆದ್ರು. ಅದರಲ್ಲಿ ಎಲ್ಲ ಪಕ್ಷಗಳು ಕೂಡ ಅದರಲ್ಲಿ ಸೇರ್ಕೋತು. ಆದ್ರೆ ನಾನು ಬಂಧುಗಳೇ, ಟಿಪ್ಪು ಸುಲ್ತಾನ್ ಅವರ ಮಾತ ಹೇಳ್ಬೇಕಪ್ಪ ಅಂತಂದ್ರೆ ಅವ್ರದೊಂದು ಇತಿಹಾಸ, ಕರ್ನಾಟಕದ ಕನ್ನಡಿಗನಾಗಿ ಇಡೀ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಬ್ರಿಟಿಷರೇನಾದರೂ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ್ರು ಕೂಡ ಸೋಲು ಒಪ್ಕೊಂಡಿರ್ತಕ್ಕಂಥದ್ದು ಟಿಪ್ಪು ಸುಲ್ತಾನ ಕಾಲದಲ್ಲಿ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಹೆಮ್ಮೆ ಪಡಬೇಕಾಗ್ತದೆ. ಬಂಧುಗಳೇ, ಟಿಪ್ಪು ಸುಲ್ತಾನ್ ಅವರು ಕೇವಲ ಬ್ರಿಟಿಷರೊಂದಿಗೆ ಮಾತ್ರ ಹೋರಾಡಲಿಲ್ಲ, ಈ ದೇಶದ ಮನುವಾದಿ ವ್ಯವಸ್ಥೆಗಳೊಂದಿಗೂ ಕೂಡ ಅವ್ರು ಹೋರಾಟ ಮಾಡಿದ್ರು. ಈ ದೇಶದ ಮನುವಾದಿ ವ್ಯವಸ್ಥೆಯಪ್ಪ ಅಂತಂದ್ರೆ ಇಲ್ಲಿರ್ತಕ್ಕಂಥ ಜಾತಿವಾದಿಗಳು, ಇಲ್ಲಿರ್ತಕ್ಕಂಥ ಮನುವಾದಿಗಳು, ಈ ದೇಶದಲ್ಲಿರ್ತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳು, ಈಗಿರ್ತಕ್ಕಂಥ ಆರ್ ಎಸ್ ಎಸ್ ವಾದಿಗಳು, ಇವರೆಲ್ಲರೂ ಕೂಡ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಈ ದೇಶದಲ್ಲಿ ಮೇಲು ಕೀಳಿರ್ಬೇಕು, ಈ ದೇಶದಲ್ಲಿ ಸಮಾನವಾಗಿ ಯಾರು ಕೂಡ ಬದುಕಬಾರ್ದು ಅನ್ನೋ ಕಾರಣಕ್ಕಾಗಿ ಹಲವಾರು ನಿಯಮಗಳನ್ನ ರೂಪಿಸಿದ್ರು. ಅದರಲ್ಲಿ ಜಾತೀಯತೆ ಅಂತಕ್ಕಂಥ ಒಂದು ದೊಡ್ಡ ಕಂದಕವನ್ನ ಸೃಷ್ಟಿ ಮಾಡಿದ್ರು. ಅದರ ಮೂಲಕ ಇಡೀ ದೇಶದ ಹೆಣ್ಣು ಮಕ್ಕಳ ಮಾನ ಪಾನವನ್ನ ಹರಾಜಾಕ್ತಾ ಇದ್ರು. ಅದಕ್ಕೆ ಕೇರಳದ ತಿರುವಾಂಕೂರಂದಾಗಿರ್ಬೋದು, ಆಮೇಲೆ ಇಲ್ಲಿ ಕಾಸರಗೋಡು, ಕೊಡಗು, ಚಿಕ್ಕಮಗಳೂರು ಭಾಗದಲ್ಲಿ ಕೇರಳದ ರಾಜನ ಅಡಿತನದಲ್ಲಿರ್ತಕ್ಕಂಥ ಆ ಏರಿಯಾದಲ್ಲಿ, ಅಂದ್ರೆ ಟಿಪ್ಪು ಸುಲ್ತಾನ ಗಡಿ ಭಾಗ, ಅಂದ್ರೆ ಟಿಪ್ಪು ಸುಲ್ತಾನರ ಆಳ್ವಿಕೆಯಲ್ಲಿರ್ತಕ್ಕಂಥ ಆ ಭಾಗವನ್ನ ಆಗಿನ ಕಾಲದ ಬ್ರಿಟಿಷ್ ತಿರುವಾಂಕೂರಿನ ರಾಜರುಗಳು ಆಳ್ತಾ ಇದ್ರು. ಆ ಸಂದರ್ಭದಲ್ಲಿ ಒಂದು ನಿಯಮವನ್ನ ಜಾರಿ ಮಾಡಿದ್ರು. ಆ ನಿಯಮ ಏನಪ್ಪಾ ಅಂತಂದ್ರೆ ಹೆಣ್ಣು ಮಕ್ಕಳು ಅಂದ್ರೆ ಹಿಂದುಳಿದ ವರ್ಗದ ಹೆಣ್ಣು ಮಕ್ಕಳು ಕುಪ್ಪಸವನ್ನು ತೊಡಬಾರ್ದು, ಅಂದ್ರೆ ಮೇಲುಡುಗೆಯನ್ನು ತೊಡಬಾರ್ದು, ಅವರ ಸ್ತನಗಳನ್ನ ಪ್ರದರ್ಶನ ಮಾಡ್ಕೋ ತಿರುಗಾಡಬೇಕು ಅಂತಕ್ಕಂಥ ನಿಯಮವನ್ನ ಪಟ್ಟಭದ್ರ ಹಿತಾಸಕ್ತಿಗಳು ಈಗಿನ ಆರ್ ಎಸ್ ಎಸ್ ವಾದಿಗಳು ಜಾರಿ ಮಾಡಿದ್ರು. ಆದ್ರೆ ಅದನ್ನ ವಿರೋಧ ಮಾಡಿರ್ತಕ್ಕಂಥ ಟಿಪ್ಪು ಸುಲ್ತಾನ್ ಅವರು ಅದನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ ಬ್ಯಾನ್ ಮಾಡ್ತಾರೆ. ಯಾರು ಆ ಆಚರಣೆಯನ್ನ ಜಾರಿ ಮಾಡ್ತೀರೋ ಅವರಿಗೆ ತಕ್ಕ ಶಿಕ್ಷೆಯನ್ನ, ಜೀವಾವಧಿ ಶಿಕ್ಷೆಯನ್ನ ವಿಧಿಸ್ತಾರೆ. ಅದನ್ನ ಈ ಆರ್ ಎಸ್ ಎಸ್ ವಾದಿಗಳು ಹೆಣ್ಣು ಮಕ್ಕಳಿಗೆ ಬುರ್ಕಾ ತೊಡಸಿದ್ರು ಅಂತಕ್ಕಂಥ ಸುಳ್ಳು ಏನಪ್ಪಾ ಅಂತ ಇದನ್ನ ಅಭಿಪ್ರಾಯವನ್ನ ಸೃಷ್ಟಿ ಮಾಡ್ತಾರೆ. ಹೆಣ್ಣು ಮಕ್ಕಳಿಗೆ ಬೆತ್ತಲೆ ತಿರುಗಲಿಕ್ಕೆ ನೀವು ಹಚ್ಚಿದಾಗ ಅವರಿಗೆ ಬಟ್ಟೆನೆ ತೋರಿಸಿರ್ತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ ಅವರು ತಪ್ಪ ಇದು?
ಈ ಬಟ್ಟೆ ತೊಡಿಸಿರ್ತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ ಅವ್ರಿಗೆ ಬುರ್ಕಾ ತೊಡಿಸಿದ್ರು, ಧರ್ಮಾಂತರ ಮಾಡಿದ್ರು ಅಂತಕ್ಕಂಥ ಸುಳ್ಳು ಅಭಿಪ್ರಾಯವನ್ನು ಸೃಷ್ಟಿ ಮಾಡಿ ಅವ್ರಿಗೆ ಕಪ್ಪು ಚುಕ್ಕಿಯನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಿರಲ್ಲ, ನೀವು ಎಂತ ನಾಚಿಕೆ ಕೆಟ್ಟಿರ್ತಕ್ಕಂಥ ಒಂದು ಸಂಸ್ಕೃತಿಯಿಂದ ಬಂದಿರಬಹುದು. ಬಂಧುಗಳೇ, ಆ ಕಾಲದಲ್ಲಿ ಆ ಹೆಣ್ಣು ಮಕ್ಕಳಿಗೆ ಗೌರವಯುತವಾಗಿರ್ತಕ್ಕಂಥ ಜೀವನವನ್ನು ನಡೆಸಲಿಕ್ಕೆ ಕೊಟ್ಟಿರ್ತಕ್ಕಂಥ ಟಿಪ್ಪು ಸುಲ್ತಾನ್ ಕೇವಲ ಒಬ್ಬ ರಾಜನಾಗಿರಲ್ಲ, ಅವನಲ್ಲಿ ಒಂದು ಮಾನವೀಯತೆಯ ಮೌಲ್ಯ ಇರ್ತಕ್ಕಂಥ ದೊಡ್ಡ ಒಂದು ಕಣಜವೇ ಆಗಿದ್ರು. ಆ ಸಂದರ್ಭದಲ್ಲಿ ಒಂದು ಕೆರೆ ಕಟ್ಟೆಗಳನ್ನು ಕಟ್ಟಿ ಆ ಭಾಗದಲ್ಲಿ ನೀರಾವರಿ ವ್ಯವಸ್ಥೆ ಮಾಡಿರೋ ಕಾರಣಕ್ಕಾಗಿ ಮೈಸೂರು ಭಾಗ, ದಕ್ಷಿಣ ಕರ್ನಾಟಕ ನಮಗಿಂತಲೂ ನೂರು ವರ್ಷ ಮುಂದಿರಲಿಕ್ಕೆ ಆ ಟಿಪ್ಪು ಸುಲ್ತಾನ್ ಅವರು ಹಾಕಿಕೊಟ್ಟಿರ್ತಕ್ಕಂಥ ನೀರಾವರಿ ವ್ಯವಸ್ಥೆಗಳೇ ಕಾರಣ. ಆ ಕಾರಣಕ್ಕಾಗಿ ನಮಗಿಂತಲೂ ಮುಂಚೆ ಅವರು ನೂರು ವರ್ಷ ಮುಂದ್ಗಡೆ ಮುಂದುವರೆದಿದ್ದಾರೆ, ಅಷ್ಟೆಲ್ಲ ಅಭಿವೃದ್ಧಿ ಹೊಂದಿದ್ದಾರೆ ಅಂತಕ್ಕಂಥ ಕಾರಣಕ್ಕೆ ಟಿಪ್ಪು ಸುಲ್ತಾನ್ ಅವ್ರನ್ನ ಅವ್ರನ್ನ ಹೊಗಳ್ತಾರೆ, ಅವ್ರನ್ನ ಏನಪ್ಪಾ ಅಂತ ಆರಾಧಿಸ್ತಾರೆ. ಆ ಕಾರಣಕ್ಕಾಗಿ ಇವರಿಗೆ ಸಹಿಸ್ಕೊಳ್ಳಕ್ಕಾಗಲ್ಲ. ಬಂಧುಗಳೇ, ಟಿಪ್ಪು ಸುಲ್ತಾನ್ ಅವರ ಒಂದು ಇನ್ನೊಂದು ದೃಷ್ಟಾಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಟಿಪ್ಪು ಸುಲ್ತಾನ್ ಅವ್ರು ಎಂತ ರಾಜರಾಗಿದ್ರಪ್ಪ ಅಂತಂದ್ರೆ ಮಾನವೀಯ ಮೌಲ್ಯಗಳುಳ್ಳ ಅತ್ಯಂತ ಪ್ರೀತಿಯ ರಾಜರಾಗಿದ್ರು. ಅವರು ಒಂದು ಸಾರ್ತಿ ಒಂದು ಕೆರೆ ಇರ್ತದೆ, ಆ ಕೆರೆಯ ಸಂದರ್ಭದಲ್ಲಿ ಕೆರೆ ತುಂಬಿ ಕೋಡಿ ಹರಿತಾ ಇರ್ತದೆ. ಆ ಸಂದರ್ಭದಲ್ಲಿ ನೀರ್ಗಂಟಿ ಅಂತಕ್ಕಂಥವ್ರು ಕೆರೆಯನ್ನ ಕಾಯ್ಲಿಕ್ಕೆ ನೀರ್ಗಂಟಿಗಳನ್ನ ನೇಮಕ ಮಾಡಿರ್ತಾರೆ ಟಿಪ್ಪು ಸುಲ್ತಾನ್ ಅವರು. ಆ ಟಿಪ್ಪು ಸುಲ್ತಾನ್ ನೀರ್ಗಂಟಿಗಳಿಗೆ ಸಂಬಳವನ್ನು ಕೂಡ ಕೊಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಕೆರೆ ತುಂಬಿ ಹರಿಯುವಾಗ ಕೆರೆಯನ್ನ ನೋಡ್ಲಿಕ್ಕೆ ನೀರ್ಗಂಟಿ ಹೋಗ್ತಾರೆ. ಆ ಸಂದರ್ಭದಲ್ಲಿ ಕೆರೆಗೆ ಒಂದು ಕೋಡಿ ಬಿದ್ದು ಅದು ಕೆರೆ ಒಂದೇನಾಗ್ತಾ ಇರ್ತದೆ, ನೀರು ಕೆರೆ ಒಡ್ಡ ಹರಿದು ಹೋಗ್ತಾ ಇರ್ತದೆ. ಆ ಸಂದರ್ಭದಲ್ಲಿ ನೀರ್ಗಂಟಿ ಏನ್ ಮಾಡ್ತಾನೆ ಅಂತಂದ್ರೆ ಆ ಒಡ್ಡನ್ನ ನಿಲ್ಲಿಸ್ಲಿಕ್ಕೆ, ನೀರನ್ನ ಹೋಗದೆ ಇರೋ ತಡಿಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡ್ತಾನೆ, ಕಸ ಹಾಕ್ತಾನೆ, ಮಣ್ಣು ಹಾಕ್ತಾನೆ, ನಿಲ್ಲಲ್ಲ. ಆ ಸಂದರ್ಭದಲ್ಲಿ ಆ ನಿರ್ಗಂಟಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ಆ ತೆಗ್ನಲ್ಲಿ ತಾನೇ ಇಳಿದು ನೀರನ್ನು ನಿಲ್ಲಿಸ್ಬಿಡ್ತಾನೆ. ನೀರ್ ನಿಲ್ತದೆ, ಆ ನಿರ್ಗಂಟಿ ಸತ್ತು ಹೋಗಿರ್ತಾನೆ. ಸತ್ತು ಹೋದಂತ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ ಬೆಳಗ್ಗೆ ಬಂದು ನೋಡ್ತಾನೆ, ಅಲ್ಲೆಲ್ಲವೂ ಕೂಡ ನೀರು ಹೇರಳವಾಗಿ ನಿಂತ್ಕೊಂಡಿರ್ತದೆ, ಸಣ್ಣ ಪ್ರಮಾಣದಲ್ಲಿ ಜಿನುಗ್ತಾ ಇರ್ತದೆ ಕೆರೆ ಕೆಳಗಡೆ. ಹೋಗಿ ಟಿಪ್ಪು ಸುಲ್ತಾನ್ ನೋಡ್ತಾನೆ, ಅಲ್ಲಿ ಒಬ್ಬ ಮನುಷ್ಯ ಒಳಗಡೆ ಸತ್ತು ಬಿದ್ದಿರ್ತಾನೆ, ಬಟ್ ನೀರ್ ನಿಂತಿರ್ತದೆ. ಆ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ ನೋಡ್ತಾನೆ, ಆ ನೀರನ್ನ ಎಲ್ಲಿವರೆಗೂ ಹರಿದೋಗಿರ್ತೋ ಅಲ್ಲಿವರೆಗೂ ಹೋಗ್ತಾನೆ. ಅದು ಸುಮಾರು ಎರಡು ಮೂರು ನಾಲ್ಕು ಐದು ಹತ್ತು ಕಿಲೋಮೀಟರ್ ವರೆಗೂ ಹೋಗ್ತಾನೆ. ಅಲ್ಲೊಂದು ಚಪ್ಪಲಿ ಸಿಗ್ತದೆ, ಆ ಚಪ್ಪಲಿ ಹಿಡಿದು ಹೇಳ್ತಾನೆ, ಈ ಚಪ್ಪಲಿ ಆ ನಿರ್ಗಂಟಿದ್ದಿದೆ, ಆ ಕೆರೆಯಿಂದ ಚಪ್ಪಲಿ ಬಿದ್ದ ಜಾಗದವರೆಗೂ ನಿರ್ಗಂಟಿ ಹೆಸರಿಗೆ ಜಮೀನನ್ನ ಬರಿತೀನಿ ಅಂತ ಹೇಳ್ತಾನೆ. ಅಂತ ಅದ್ಭುತ ರಾಜ ಈ ದೇಶದಲ್ಲಿ ಯಾರಾದ್ರೂ ಇದ್ರ? ಅಂತ ರಾಜನಿಗೆ ನೀವು ಕಳಂಕ ತರ್ಲಿಕ್ಕೆ ಹೊರಟಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು. ದೇಶದ ಇತಿಹಾಸ ಈ ರೀತಿ ನೀವು ಸೃಷ್ಟಿ ಮಾಡಿದ್ದಾರೆ. ಭಾವೈಕ್ಯ ಭಾರತವನ್ನು ಕಟ್ಟಿಕೊಟ್ಟು ಹೋಗಿರ್ತಕ್ಕಂಥ ಟಿಪ್ಪು ಸುಲ್ತಾನ್ ಅವ್ರನ್ನ ನಾವು ನೆನೆಸ್ಬೇಕಾಗ್ತದೆ. ಇಂಥ ದೃಷ್ಟಾಂತಗಳು ಹಲವಾರಿದೆ ಟಿಪ್ಪು ಸುಲ್ತಾನ್ ಬಗ್ಗೆ. ನಾವು ಅವುಗಳನ್ನು ಲಾವಣಿಗಳಲ್ಲಿ ಓದ್ತೇವೆ. ದಕ್ಷಿಣ ಕರ್ನಾಟಕದ ಹಾಡುಗಳಲ್ಲಿ ಟಿಪ್ಪು ಸುಲ್ತಾನ್ ಇದ್ದಾನೆ, ದಕ್ಷಿಣ ಕರ್ನಾಟಕದ ದೇವಾಲಯದ ಮಂತ್ರಗಳಲ್ಲಿ ಟಿಪ್ಪು ಸುಲ್ತಾನ್ ಇದ್ದಾನೆ. ಟಿಪ್ಪು ಸುಲ್ತಾನ್ ಅಷ್ಟೇ ಅಲ್ಲ, ಎಲ್ಲ ಮನೆ ಮನೆಗಳಲ್ಲಿ ಕೂಡ ಟಿಪ್ಪು ಸುಲ್ತಾನ್, ದಕ್ಷಿಣ ಕರ್ನಾಟಕ ಇಡೀ ಕರ್ನಾಟಕದ ಕಂದನಾಗಿ ಟಿಪ್ಪು ಸುಲ್ತಾನ್ ಏನಪ್ಪಾ ಅಂತಾರೆ ಮೈಸೂರಿನ ಹುಲಿಯಾಗಿ ಮೆರೆದಿದ್ದಾನೆ. ಇದಷ್ಟೇ ಅಲ್ಲ, ನೀರಾವರಿಗಳು, ಸೈನ್ಸ್ಗಳು, ಮಿಸೈಲ್ಗಳು ಎಲ್ಲವನ್ನೂ ಕರ್ನಾಟಕಕ್ಕೆ ಕೊಡುಗೆಯಾಗಿ ಕೊಟ್ಟು ಹೋಗಿರ್ತಕ್ಕಂಥ ಟಿಪ್ಪು ಸುಲ್ತಾನ್ ಅವ್ರನ್ನ ನೀವು ಹೇಡಿ ಅಂತೀರಾ? ನೀವೆಂತ ಹೇಡಿಗಳು ಅಂತಕ್ಕಂಥದ್ದು ಇತಿಹಾಸ ಹೇಳ್ತದೆ. ನೀವು ಬ್ರಿಟಿಷರ ಬೂಟು ನೆಕ್ಕಿರ್ತಕ್ಕಂಥವ್ರು, ಒಬ್ಬ ವೀರನಿಗೆ ಕೊಡಬೇಕಾದ ಬಿರುದನ್ನೇ ಕೊಟ್ಟಿದ್ದೀರಾ ಹೊರತು ನೀವು ವೀರನ ಜೊತೆಯಲ್ಲಿ ಸೆಣಸಾಡಕ್ಕಾಗಲಿಲ್ಲ, ನಿಮಗೆ ವೀರನ ಜೊತೆಯಲ್ಲಿ ಮಾತನಾಡಕ್ಕೂ ಆಗ್ಲಿಲ್ಲ, ಅಷ್ಟು ನಾಲಾಯಕರಿದ್ದೀರಿ ನೀವು. ಆ ಕಾರಣಕ್ಕಾಗಿ ಮತ್ತೆ ನಾವು ಟಿಪ್ಪು ಸುಲ್ತಾನ ವಂಶಜರು ಅವರ ಬಗ್ಗೆ ನಾವು ಮತ್ತೆ ಹೆಮ್ಮೆಯಿಂದ ಹೇಳ್ತೇವೆ, ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಅವರ ಅವರ ಜೀವನ ಮತ್ತು ಅವರ ಕತೆ ಅಮರವಾಗಿರ್ತದೆ. ನಾವೆಲ್ಲ ಇರುವವರೆಗೂ ಕೂಡ ಟಿಪ್ಪು ಸುಲ್ತಾನ್ ಅವರು ಅಮರವಾಗಿರ್ತಾರೆ. ಮತ್ತೊಮ್ಮೆ ಜೋರಾಗಿ ಹೇಳಿ, ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಅವರಿಗೆ, ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಅವರಿಗೆ ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಹದಿನೇಳುನೂರ ಐವತ್ತು ನವೆಂಬರ್ ಹತ್ತರಂದು ತಂದೆ ಹೈದರಾಲಿ, ತಾಯಿ ಫಕ್ರುನ್ನಿಸಾಳ ಉದರದಲ್ಲಿ ಜನಿಸಿರ್ತಕ್ಕಂಥ ಕರುಳಿನ ಕುಡಿಯೇ ಹಜರತ್ ಟಿಪ್ಪು ಸುಲ್ತಾನರು. ಇಲಿಯಾಗಿ ನೂರು ವರ್ಷ ಬಾಳುವುದಕ್ಕಿಂತ ಹುಲಿಯಾಗಿ ಮೂರೇ ವರ್ಷ ಬಾಳುವುದು ಲೇಸು ಎಂಬಂತೆ ಬ್ರಿಟಿಷರ ವಿರುದ್ಧ ಸಿಂಹ ಸ್ವಪ್ನವಾಗಿ ಹೋರಾಡಿದ ಕೆಚ್ಚದೆಯ ಕನ್ನಡದ ಸ್ವಾತಂತ್ರ್ಯ ಹೋರಾಟಗಾರ ನನ್ನ ಟಿಪ್ಪು ಸುಲ್ತಾನ್. ಬ್ರಿಟಿಷರೊಂದಿಗೆ ಎಂದೂ ಸಂಧಾನ ಬಯಸದೆ ಅಪಧಮನಿಗಳಲ್ಲಿ ಹರಿಯುವ ರಕ್ತದ ಕಣವನ್ನ ತಾಯ್ನಾಡಿಗೆ ಚೆಲ್ಲಿದ ಮೈಸೂರಿನ ಹುಲಿ ನನ್ನ ಟಿಪ್ಪು ಸುಲ್ತಾನ್. ನಾಸಾದಲ್ಲಿ ಇಂದಿಗೂ ನಿದರ್ಶನವಿರುವ ವಿಶ್ವಕ್ಕೆ ಪ್ರಪ್ರಥಮ ಬಾರಿಗೆ ಕ್ಷಿಪಣಿಯನ್ನು ಪರಿಚಯಿಸಿದ ಕ್ಷಿಪಣಿ ಜನಕ ನನ್ನ ಟಿಪ್ಪು ಸುಲ್ತಾನ್. ಭಾರತ ದೇಶದ ಸ್ವತಂತ್ರಕ್ಕೋಸ್ಕರ ತನ್ನ ಒಡ ಹುಟ್ಟಿದ ಎರಡೂ ಮಕ್ಕಳನ್ನು ಒತ್ತೆಯಾಳನ್ನಾಗಿಟ್ಟು ಹೋರಾಡಿರ್ತಕ್ಕಂಥ ಏಕೈಕ ಭಾರತದ ಸ್ವಾತಂತ್ರ್ಯ ಹೋರಾಟಗಾರ ಯಾರಾದರೂ ಇದ್ರ ಅದು ಕೂಡ ನನ್ನ ಟಿಪ್ಪು ಸುಲ್ತಾನ್. ಕೆಳವರ್ಗದ ದಲಿತ ಮಹಿಳೆಯರು ಸೊಂಟದ ಮೇಲ್ಭಾಗದಲ್ಲಿ ಬಟ್ಟೆ ಧರಿಸದೆ ಓಡಾಡಬೇಕಿದ್ದ ಜಾತಿಯ ಆರ್ಭಟದ ಅಟ್ಟಹಾಸಕ್ಕೆ ಅಂತ್ಯ ಹಾಡಿ ಮಲಬಾರಿನ ಅಘೋಷಿತ ಶಾಸನವನ್ನು ರದ್ದುಪಡಿಸಿ ಕೆಳವರ್ಗದ ದಲಿತ ಮಹಿಳೆಯರ ಮಾನರಕ್ಷಣೆಗೆ ರೇಷ್ಮೆ ಬಟ್ಟೆಯನ್ನು ಕೊಟ್ಟ ತಾಯಿ ಭುವನೇಶ್ವರಿ ಮಾತೆಯ ವೀರಪುತ್ರ ನನ್ನ ಟಿಪ್ಪು ಸುಲ್ತಾನ್. ಹಜರತ್ ಟಿಪ್ಪು ಸುಲ್ತಾನ್ರು ಒಂದು ನಿದರ್ಶನ ಹೇಳ್ತೀನಿ ನಾನು ಈ ಸಂದರ್ಭದಲ್ಲಿ. ಹಜರತ್ ಟಿಪ್ಪು ಸುಲ್ತಾನ್ರನ್ನ ನೇರ ನೇರ ಎದ್ರಾ ಬದ್ರ ಹೋರಾಡಿ ಬ್ರಿಟಿಷರಿಗೆ ಸೋಲಿಸ್ಲಿಕ್ಕೆ ಯಾವತ್ತೂ ಆಗ್ಲಿಲ್ಲ. ಅವಾಗ ಏನ್ ಮಾಡ್ತಾರೆ, ಲಾರ್ಡ್ ವೆಲ್ಲೆಸ್ಲಿ ಅಂತಕ್ಕಂಥ ಬ್ರಿಟಿಷರ ದೊರೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದಿರ್ತಕ್ಕಂಥ ಲಾರ್ಡ್ ವೆಲ್ಲೆಸ್ಲಿ ಒಂದ್ ಬಾರಿ ಹಜರತ್ ಟಿಪ್ಪು ಸುಲ್ತಾನ್ ರವರ ಬಳಿ ಬರ್ತಾನೆ. ಟಿಪ್ಪು ಸುಲ್ತಾನ್, ನಿನಗಂತೂ ನಾವು ಇದ್ರ ಬದ್ರ ಹೋರಾಡಿ ಸೋಲಿಸ್ಲಿಕ್ಕಂತೂ ನಮ್ ಕೈಲಿ ಆಗ್ತಾ ಇಲ್ಲ, ನಮ್ಮ ಮರ್ಯಾದೆಯ ಪ್ರಶ್ನೆ, ನೀವು ಒಂದೇ ಒಂದು ಸಾರಿ ಬಂದು ನಮಗ್ ಶರಣಾಗ್ಬಿಡು ಸಾಕು, ನಿನ್ನ ಆಸ್ಥಾನವನ್ನು ನಿನಗೆ ಬಿಟ್ಟು ಬಿಡ್ತೇವೆ ಅಂತೇಳಿ ಟಿಪ್ಪು ಸುಲ್ತಾನ್ರಿಗೆ ಲಾರ್ಡ್ ವೆಲ್ಲೆಸ್ಲಿ ಅವ್ರು ಹೇಳ್ತಾರೆ. ಅವಾಗ ಹಜರತ್ ಟಿಪ್ಪು ಸುಲ್ತಾನ್ ರವ್ರು ಹೇಳ್ತಾರೆ, ಮೈ ಕಿಸಿ ಕಾ ಗುಲಾಮ್ ನಹಿ ಹೂ, ಮೈ ಸಿರ್ಫ್ ನಬಿ ಕಾ ಗುಲಾಮು ಅಂತಕ್ಕಂಥ ಮಾತನ್ನ ಹಜರತ್ ಟಿಪ್ಪು ಸುಲ್ತಾನ್ ರವ್ರು ಹೇಳ್ತಾರೆ. ನಾನು ಯಾವಾಗ ಯಾರ ಗುಲಾಮನೂ ಅಲ್ಲ, ಆ ಕೇವಲ ಅಲ್ಲ ಪರಮಾತ್ಮನ ಗುಲಾಮ ಅಷ್ಟೇ ಅಂತಕ್ಕಂಥ ಮಾತನ್ನ ಹಜರತ್ ಟಿಪ್ಪು ಸುಲ್ತಾನ್ ರವ್ರು ಹೇಳ್ತಾರೆ. ಒಂದು ಹಜರತ್ ಟಿಪ್ಪು ಸುಲ್ತಾನ್ರವರ ಖಡ್ಗ, ಮತ್ತೊಂದು ಬಾಬಾ ಸಾಹೇಬರ ಲೇಖನಿ, ಇವೆರಡೂ ಭವ್ಯ ಭಾರತ ದೇಶದ ಭವಿಷ್ಯವನ್ನು ಬದಲಿಸಬಲ್ಲ ಎರಡು ಅಸ್ತ್ರಗಳಾಗಿವೆ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಹೆಂಗಾಗತ್ತಪ್ಪ ಅಂತಂದ್ರ, ಕೆಲವೊಬ್ಬ ಸ್ವಾರ್ಥ ರಾಜಕಾರಣಿಗಳು ತಮ್ಮ ಸ್ವಾರ್ಥ ರಾಜಕಾರಣದ ಬೇಳೆಯನ್ನು ಬೇಯಿಸಿಕೊಳ್ಳುವುದಕ್ಕೋಸ್ಕರ ಜಾತ್ಯತೀತ ದೊರೆಯಾಗಿರ್ತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ರವರ ಹೆಸರನ್ನ ಇವತ್ತಿನ ದಿನ ರೈಲ್ವೆ ಬೋಗಿಗಳಿಂದ ಕಿತ್ತು ಹಾಕಿರಬಹುದು, ಶಾಲಾ ಪಠ್ಯಕ್ರಮದಿಂದ ಹಜರತ್ ಟಿಪ್ಪು ಸುಲ್ತಾನ್ರ ಹೆಸರನ್ನು ಕಿತ್ತು ಹಾಕಿರಬಹುದು. ಆದ್ರೆ ನಮ್ಮಂತ ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳ ಮನಸ್ಸಿನಿಂದ ತಾವು ಯಾವತ್ತೂ ಹಜರತ್ ಟಿಪ್ಪು ಸುಲ್ತಾನ್ರನ್ನ ಕಿತ್ತು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದು ಮಾತನ್ನ ಹೇಳ್ತೀನಿ ನಾನು ಈ ಸಂದರ್ಭದಲ್ಲಿ. ಈ ಭೂಮಿಯ ಮೇಲೆ ಎಲ್ಲಿಯ ತನಕ ಸೂರ್ಯ ಚಂದ್ರರು ಇರ್ತಾರೋ ಅಲ್ಲಿಯ ತನಕ ಹಜರತ್ ಟಿಪ್ಪು ಸುಲ್ತಾನ್ರವರ ಹೆಸರು ಅಜರಾಮರವಾಗಿ ಇರ್ತೈತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ಹೆಚ್ಚಿಗೆ ಸಮಯಾವಕಾಶವನ್ನು ತೆಗೆದುಕೊಳ್ಳದೆ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಇರ್ಫಾನ್ ಶೇಖ್ ಹಾಗೂ ತಂಡಕ್ಕೆ ನಾನು ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನೊಂದೆರಡು ಮಾತಿಗೆ ವಿದಾಯುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
आज बीजापुर में टीपू सुल्तान जयंती इरफान शेख के नेतृत्व में मनाया गया, उनका तो मैं शुक्रिया अदा ही करना पड़ता है। तमाम लोगों ने बहुत अच्छी अच्छी बातें कही हैं। हमारे अप्पा साहब Yatnal साहब बहुत सीनियर, जो उनका तजुर्बा है उन्होंने अपना बताया है। इसलिए अब जो वक्त चल रहा है ये बहुत हमारे लिए बहुत ही मुश्किल वक्त है। इसलिए हमको बहुत संजीदगी से इन दिनों को बहुत ही अहम समझकर हम एक एक लम्हा बर्बाद ना करते हुए हमको बढ़ना पड़ेगा, क्योंकि हमको ये प्रियंका खड़गे हो या सिद्धरामैया साहब हो, ऐसे लीडर्स हमको मिलना बहुत मुश्किल है। अगर हमको जब ये लीडर्स सपोर्ट कर रहे हैं, जो अपनी सेकुलरिज्म को बरकरार रखते हुए काम कर रहे हैं, तो जब इनको तकलीफ आती है तो हम इनके शाना बशाना, इनके कदम के साथ जब भी जो होराट होता है तो हमको रोड पे आने के लिए कतराना नहीं चाहिए। हम एक है तो दस लोगों को साथ में लेके आना चाहिए। अगर अभी आने वाले दिनों में सिद्धरामैया के साथ कुछ भी गड़बड़ होती है तो मैं S C, S T, O B C और माइनॉरिटी लोगों से गुजारिश करता हूं कि आप बहुत बड़े पैमाने पर प्रोटेस्ट करने की कोशिश करें। ये हमारी खुशनसीबी है कि सिद्धरामैया आज हमारे बीच है। सिद्धरामैया को उतारने की कांग्रेस वालों ने ही बहुत कोशिश कर रहे हैं और प्रियंका खड़गे के साहब का भी साथ देना हमारे लिए बहुत ज़रूरी है। मैं टीपू सुल्तान जयंती के ऑर्गेनाइजर से ये गुजारिश करता हूँ कि जितने भी सेकुलर बादशाह इस देश में गुजरे हैं, चाहे वो शिवाजी महाराज हो, चाहे वो महाराणा प्रताप हो और हमारे जो बसवन्ना जी हैं, ये आने वाले दिनों में टीपू सुल्तान हमारी संघर्ष समिति से ही उनकी भी जयंती हम मनाएंगे, मैं ऐसी उनसे उम्मीद करता हूँ, क्योंकि वो ठेका नहीं लिए हैं। जितने भी सेकुलर बादशाह हैं, आने वाले दिनों में हम उनकी भी जयंती मनाएंगे, क्योंकि वो लोग उसी के नाम पर हमको बदनाम कर रहे हैं। क्योंकि ये जो आर एस एस वाले हैं ये हिंदुस्तान के नहीं है, ये S C S T O B C minority लोग ही इस देश के मूल निवासी हैं। और जो है ये आर एस एस के लोग हैं, ये हिंदुस्तान के नहीं, ये यूरेशिया के हैं। ये ये आपको इरफान शेख बोले ऐसा इतिहास को बहुत पढ़ना, और हमारे सिद्दीकी साहब ने आज का दिन जो है पढ़ना, सिखाना और उस पर अमल करने का दिन है, बहुत अच्छी बात कही उन्होंने। मैं भी वही कहते हुए जो है आने वाले दिनों में आप तमाम नौजवान टीपू सुल्तान जयंती को याद करते हुए बाकी जयंती भी अभी मनाएंगे, मैं इसी उम्मीद करते हुए मैं अपनी बात को ख़त्म करता हूँ। अस्सलाम वालेकुम।
टीपू महाराज की, बोलो टीपू सुल्तान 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 की, बोलो टीपू महाराज की, बोलो टीपू महाराज की। ಕನ್ನಡದ ಕಂದ, ಕನ್ನಡದ ಕಂದ, ಏ ಕನ್ನಡದ ಕಂದ, ಕನ್ನಡದ ಕಂದ, बोलो टीपू महाराज की, बोलो टीपू सुल्तान की। जिंदाबाद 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 जिंदाबाद। स्टेज का प्रोग्राम है, तमाम लोग
साहब स्टेज पर तशरीफ लाएं।